ಮೂವಿಯ ಹೆಸರು Oscar winning Pursuit of Happyness. Basically ಸಂತೋಷದ ಬೆನ್ನತ್ತಿ ಅನ್ನುವ ಒಂದರ್ಥ. ಇವರ ಹೆಸರು ಕ್ರಿಸ್ ಗಾರ್ಡ್ನರ್ ಅಂತ. ಇವ ಮಗ ಕ್ರಿಸ್ಟೋಫರ್ ಜೂನಿಯರ್. ಇವರಿರೋದು ನ್ಯೂಯಾರ್ಕ್ ಸಿಟಿಯಲ್ಲಿ. ಇವ್ರ ಕೈನಲ್ಲಿ ಇದೆಯಲ್ಲ ಅದು ಬೋನ್ ಡೆನ್ಸಿಟಿ ಸ್ಕ್ಯಾನರ್. ಅಂದ್ರೆ ಮೂಳೆ ಎಷ್ಟು ಥಿಕ್ ಆಗಿದೆ ಅನ್ನೋದನ್ನ ಸ್ಕ್ಯಾನ್ ಮಾಡುತ್ತೆ. ಈ ಸ್ಕ್ಯಾನರ್ ಗಳ ಸೇಲ್ಸ್ ಮನ್ ನಮ್ಮ ಕ್ರಿಸ್. ತಮ್ಮ ಲೈಫ್ ಲಾಂಗ್ ಸೇವಿಂಗ್ಸ್ ನೆಲ್ಲ ಈ ಸ್ಕ್ಯಾನರ್ ಗಳನ್ನ ಪರ್ಚೇಸ್ ಮಾಡೋದ್ರಲ್ಲಿ ಇನ್ವೆಸ್ಟ್ ಮಾಡ್ಬಿಟ್ಟವ್ರೆ. ಈಗ ಇದನ್ನ ಮಾರಿ ಇವರು ದುಡ್ಡು ಮಾಡ್ಬೇಕಾಗಿದೆ. ಮಗನ ಸ್ಕೂಲ್ಗೆ ಕಳಿಸಿ ಗ್ಯಾಪ್ ನಲ್ಲಿ ಮಿಷಿನ್ ಗಳನ್ನ ಮಾರ್ಲಿಕ್ಕೆ ನೋಡ್ತಿರ್ತಾರೆ. ಬಟ್ ಡಾಕ್ಟರ್ ಗಳೆಲ್ಲ ಈ ಮಿಷಿನ್ ಅನ್ನ ರಿಜೆಕ್ಟ್ ಮಾಡ್ತಿರ್ತಾರೆ. ಇದು ಎಕ್ಸ್ಪೆನ್ಸಿವ್, ಇದಕ್ಕಿಂತ ಎಕ್ಸ್ರೇನೆ ಬೆಟರು ಅಂತ. ಈ ಕಾರಣದಿಂದ ಮಿಷಿನ್ ಗಳು ಸೇಲ್ ಆಗ್ತಿಲ್ಲ, ಇವರ ಕೈನಲ್ಲಿ ದುಡ್ಡಾಡ್ತಿಲ್ಲ. ಇನ್ನು ಇವರ ಹೆಂಡತಿಯ ಹೆಸರು ಲಿಂಡಾ. ಸೊ ಹೆಂಡತಿ ಹೆಸರು ಲಿಂಡಾ, ಲಿಂಡಾ ಅವ್ರ ಗಂಡ ಕ್ರಿಸ್. ಬೈ the way, ಇವರು ಈ ತರಹದ ಮೂರು ಮಿಷಿನ್ ಗಳನ್ನ ಸೆಲ್ ಮಾಡಬೇಕು ಪ್ರತಿ ತಿಂಗಳು, ಮನೆ ಬಾಡಿಗೆಯನ್ನ ಕಟ್ಟೋಕೆ, ಮಗನ ಡೇ ಕೇರ್ಗೆ, ಹಾಗೆ ಇತರೆ ಎಕ್ಸ್ಪೆನ್ಸ್ ಗಳಿಗೆ. ಆದ್ರೆ ಒಂದ್ ಮಷಿನ್ ಕೂಡ ಸೆಲ್ ಆಗೋದು ಕಷ್ಟ ಆಗಿದೆ. ಇದರ ಜೊತೆಗೆ ಪಾರ್ಕಿಂಗ್ ಎಲ್ಲೆಲ್ಲೋ ಮಾಡಿರೋದಕ್ಕೆ ಕಾರ್ಗಳ ಮೇಲೂ ಎಷ್ಟೊಂದು ಫೈನ್ ಇದೆ. ಇದರ ಜೊತೆಗೆ ಇವರು ಆರ್ನೂರ ಇಪ್ಪತ್ತು ಡಾಲರ್ ಟ್ಯಾಕ್ಸ್ ಬೇರೆ ಕಟ್ಟಬೇಕಾಗಿರುತ್ತೆ. ಟ್ಯಾಕ್ಸ್ ಕಟ್ಟೋಕ್ಕೂ ಇವ್ರ ಹತ್ರ ದುಡ್ಡಿರೋದಿಲ್ಲ. ಸೊ ಗಂಡ ಹೆಂಡತಿ ದಿನ ರಾತ್ರಿ ಜಗಳ ಆಡ್ತಿರ್ತಾರೆ. ಟ್ಯಾಕ್ಸ್ ನು ಕಟ್ಟಿಲ್ಲ ನೀನು, ಅದಕ್ಕೆ ಫೈನ್ ಹಾಕ್ತಾರೆ, ಪೆನಾಲ್ಟಿ ಹಾಕ್ತಾರೆ, ಏನ್ ಕತೆ ಅಂತ. ಕ್ರಿಸ್ಟೋಫರ್ ಜೂನಿಯರ್ ಇದನ್ನೆಲ್ಲ ಗಮನಿಸ್ತಿರ್ತಾನೆ. ನೆಕ್ಸ್ಟ್ ಡೇ ಇವರು ಮತ್ತದೇ ಮಿಷಿನ್ ಅನ್ನ ಮಾರ್ಲಿಕ್ಕೆ ಹೋದಾಗ ಒಬ್ಬ ವ್ಯಕ್ತಿ ಒಂದೊಳ್ಳೆ ಲಕ್ಸುರಿ ಕಾರ್ ನಲ್ಲಿ ಬರೋದನ್ನ ನೋಡ್ತಾರೆ. ಕ್ರಿಸ್ ಕೇಳೇ ಬಿಡ್ತಾರೆ ಆ ವ್ಯಕ್ತಿಯನ್ನ, ಹೆಂಗುರು ಇಷ್ಟೊಂದು ಲಕ್ಸುರಿ ಕಾರನ್ನ ತಗೊಳಕಾಯ್ತು ನಿನಗೆ ಅಂತ. ಆಗ ಆ ವ್ಯಕ್ತಿ ಹೇಳ್ತಾರೆ, ನಾನು ಸ್ಟಾಕ್ ಬ್ರೋಕರ್ ಆಗಿದ್ದೀನಿ ಇಲ್ಲಿ ಅಂತ. ಈಗ ಕ್ರಿಸ್ಗೆ ಸ್ಟಾಕ್ ಬ್ರೋಕರ್ಗಳ ಕಡೆಗೆ ಗಮನ ಹೋಗತ್ತೆ. ಆ ಬ್ರೋಕಿಂಗ್ ಹೌಸ್ ಇಂದ ಹೊರಗಡೆ ಬರ್ತಿರುವ ಎಲ್ಲರ ಮುಖದಲ್ಲಿ ಮಂದಹಾಸ ಇದೆ. ಇದನ್ನ ನೋಡ್ಬಿಟ್ಟು ಎಲ್ಲರೂ ಎಷ್ಟು ಸಂತೋಷವಾಗಿದ್ದಾರೆ, ನಾನು ಕೂಡ ಸ್ಟಾಕ್ ಬ್ರೋಕರ್ ಆಗಬಹುದಾ ಅಂತ ಥಿಂಕ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದಕ್ಕೆ ಡಿಗ್ರಿ ಏನಾದ್ರೂ ಆಗಿರ್ಬೇಕಾ? ಆ ವ್ಯಕ್ತಿ ಹೇಳ್ತಾರೆ, ನೋ ನೋ ನೋ, ಡಿಗ್ರಿ ಏನ್ ಬೇಕಾಗಿಲ್ಲ, ನಿನ್ಗೆ ಮ್ಯಾಥ್ಸ್ ಚೆನ್ನಾಗಿ ಬಂದ್ರೆ ಸಾಕು, ಜನಗಳ ಜೊತೆ ಚೆನ್ನಾಗಿ ಬರುತ್ತೆ ಸಾಕು ಅಂತ. ನೆಕ್ಸ್ಟ್ ಡೇ ಆ ಬ್ರೋಕರೇಜ್ ಫರ್ಮ್ ಅಲ್ಲಿ ಹೋಗಿ ಕೆಲಸ ಕೇಳೋದು ಒಂದು ಡಿಸೈಡ್ ಮಾಡ್ತಾರೆ. ಹೆಂಡತಿಗೆ ಈ ವಿಚಾರವನ್ನ ಹೇಳ್ತಾರೆ. ಬಟ್ ಹೆಂಡತಿಗೆ ಗಂಡನ ಮೇಲೆ ಒಂಚೂರು ನಂಬಿಕೆ ಇಲ್ಲ, ಈ ಕೆಲಸ ಎಲ್ಲ ಸಿಗುತ್ತೆ ಅಂತ ಸ್ವಲ್ಪನೂ ಅಂದ್ಕೊಳ್ಳೋದಿಲ್ಲ, ಹೀಗೆ ಅಳಿಸ್ತಾರೆ. ನೀ ಸ್ಟಾಕ್ ಬ್ರೋಕರ್ ಆಗೋದ್ ಬಿಟ್ಟು ಆಸ್ಟ್ರೋಫಿಸಿಸಿಸ್ಟ್ ಆಗ್ಬಿಡು, ಆಸ್ಟ್ರೋನಾಟ್ ಆಗ್ಬಿಡು, ಇರೋ ಐಟಮ್ಗಳನ್ನ ಸೇಲ್ ಮಾಡೋಕ್ಕಾಗಿಲ್ಲ, ಮನೆ ಬಾಡಿಗೆ ಕಟ್ಟೋಕ್ಕಾಗಿಲ್ಲ, ಆಸ್ಟ್ರೋನಾಟ್ ಆಗ್ತೀಯ ಆಸ್ಟ್ರೋನಾಟ್ ಅಂತ ಬೈತಾರೆ. ಇದ್ರಲ್ಲೇ ಸಣ್ಣ ಪುಟ್ಟ ಗಲಾಟೆ ಆಗತ್ ಗಂಡ ಹೆಂಡತಿ ನಡುವೆ. ಬಟ್ ಕ್ರಿಸ್ ಬಗ್ಗೋದಿಲ್ಲ, ನಾನು ಬ್ರೋಕರೇಜ್ ಫರ್ಮ್ ಹೋಗಿ ಕೆಲಸಕ್ಕೆ ಸೇರ್ಕೊಂಡೇ ಸೇರ್ಕೊಂತೀನಿ. ಬ್ರೋಕರೇಜ್ ಫರ್ಮ್ ಹತ್ರ ಹೋಗೋರೆ ಅವರು ಸ್ಟಾಕ್ ಬ್ರೋಕರ್ ಟ್ರೈನಿಂಗ್ ಗೆ ಅಪ್ಲಿಕೇಶನ್ ಓಪನ್ ಮಾಡಿದ್ದಾರೆ. ಅಂಡ್ ಇವರ ಕೈನಲ್ಲಿ ಸ್ಕ್ಯಾನರ್ ಅಂದ್ರೆ ಬೋನ್ ಡೆನ್ಸಿಟಿ ಸ್ಕ್ಯಾನರ್ ಇದೆ. ಅದನ್ನ ಎತ್ಕೊಂಡು ಒಳಗಡೆ ಹೋಗೋದಕ್ಕೆ ಇವ್ರಿಗೆ ಇಷ್ಟ ಆಗೋದಿಲ್ಲ. ಸೊ ಈಚೆ ಕುಂತಿರುವ ಒಬ್ಬ ಸ್ಟ್ರೀಟ್ ಆರ್ಟಿಸ್ಟ್ ಕೈಗೆ ಈ ಬೋನ್ ಡೆನ್ಸಿಟಿ ಸ್ಕ್ಯಾನರ್ ನ ಕೊಟ್ಬಿಟ್ಟು, ಜೊತೆಗೆ ಒಂದ್ ಡಾಲರ್ ನ ಕೂಡ ಕೊಟ್ಬಿಟ್ಟು, ಇಲ್ಲೇ ಇರಮ್ಮ, ಒಂದ್ ಹತ್ತು ನಿಮಿಷ ಒಳಗಡೆ ಹೋಗಿ ಬರ್ತೀನಿ, ಎಲ್ಲೂ ಹೋಗ್ಬೇಡ, ಅಂಡ್ ಈ ಡೆನ್ಸಿಟಿ ಸ್ಕ್ಯಾನರ್ ನ ನೀನು ಎತ್ಕೊಂಡು ಹೋದ್ರೂ ಪ್ರಯೋಜನ ಇಲ್ಲ, ಇದರಿಂದ ಏನು ಪ್ರಯೋಜನ ಆಗೋದಿಲ್ಲ, ಮೂರ್ ಕಾಸು ಸಂಪಾದನೆ ಆಗೋದಿಲ್ಲ ಅಂತ ಹೇಳ್ತಾರೆ. ಒಳಗಡೆ ಹೋಗಿ ಒಂದು ಅಪ್ಲಿಕೇಶನ್ ಅನ್ನ ತಗೊಳ್ತಾರೆ. ಅಪ್ಲಿಕೇಶನ್ ತಗೊಂಡ ಮೇಲೆ ಅಪ್ಲಿಕೇಶನ್ ಕೊಟ್ಟವರು ಎಕ್ಸ್ಪ್ಲೈನ್ ಮಾಡಿಸ್ಯಾರೆ, ಎಷ್ಟೊಂದು ಅಪ್ಲಿಕೇಶನ್ಗಳು ನಮ್ಮ ಹತ್ರ ಬಂದಿದೆ ಹಂಗೆ ಹಿಂಗೆ ಅಂತ. ಅಷ್ಟರಲ್ಲಿ ಕಿಟಕಿಯಿಂದ ಹೊರಗಡೆ ಇವ್ರು ನೋಡ್ತಾರೆ, ಆ ಸ್ಟ್ರೀಟ್ ಆರ್ಟಿಸ್ಟ್ ಸ್ಕ್ಯಾನರ್ ನ ಎತ್ಕೊಂಡು ಓಡೋಗ್ತಾವಳೆ. ಸ್ಕ್ಯಾನರ್ ಎತ್ಕೊಂಡು ಓಡೋಗ್ತಾವಳೆ ಅಂತ ಎದ್ನೋ ಬಿದ್ನೋ ಅಂತ ಮೀಟಿಂಗ್ ಅನ್ನ ಅರ್ಧಕ್ಕೆ ಸ್ಟಾಪ್ ಮಾಡ್ಬಿಟ್ಟು ಕ್ರಿಸ್ ಆ ಸ್ಕ್ಯಾನರ್ ಕಳ್ಳಿ ಹಿಂದೆ ಓಡೋಗ್ತಾವ್ರೆ. ಬಟ್ ಅವಮ್ಮ ಮೆಟ್ರೋ ಹತ್ಕೊಂಡು ಎಸ್ಕೇಪ್ ಆಗ್ಬಿಡ್ತಾಳೆ. ಸರಿ, ಅವತ್ ರಾತ್ರಿ ಆಗುತ್ತೆ. ನೆಕ್ಸ್ಟ್ ಡೇ ಮತ್ತದೇ ರೂಟೀನು. ಬೆಳಗ್ಗೆ ಎದ್ದೇಳೋದು, ಮಗನ ಸ್ಕೂಲ್ಗೆ ಬಿಡೋದು, ಮಿಷಿನ್ ಮಾರೋಕ್ ಹೋಗೋದು. ಅವತ್ತಿನ ಬೆಳಗ್ಗೆಗೆ ಇವರು ಆ ಸ್ಟಾಕ್ ಬ್ರೋಕರೇಜ್ ನ ಹೆಡ್ ಆಫೀಸ್ಗೆ ಹೋಗ್ತಾರೆ. Because application head office ನಲ್ಲೇ ಕೊಡಬೇಕು ಅಂತ ಹೇಳಿರ್ತಾರೆ ಹಳೆ ಆಫೀಸ್ನವರು. ಇಲ್ಲಿ ಇವರು ಜೆ ಟ್ವಿಸ್ಲ್ ಅನ್ನುವ ವ್ಯಕ್ತಿಯನ್ನ ಮೀಟ್ ಮಾಡ್ಬೇಕಾಗಿರುತ್ತೆ. ಇವ್ರು ಅನ್ಕೊಂಡಿರ್ತಾರೆ, ಜೆ ಟ್ವಿಸ್ಲ್ ಅನ್ನ ನಾನು ಮೀಟ್ ಮಾಡಿ ಒಂದ್ಸಲ ಮಾತಾಡಿದ್ರೆ ಅವ್ರನ್ನ ಫುಲ್ ಕನ್ವಿನ್ಸ್ ಮಾಡ್ಬಿಡ್ತೀನಿ, ನನ್ನ ಹತ್ರ ಸೇಲ್ಸ್ ಮನ್ ಸ್ಕಿಲ್ಸ್ ಸಕ್ಕದಾಗಿದೆ ಅಂತ. ಬಟ್ ಜೆ ಟ್ವಿಸ್ಲ್ ಎಷ್ಟೊಂದು ಬಿಸಿ ಅಂದ್ರೆ ಇವ್ರ ಅಪ್ಲಿಕೇಶನ್ ತಗೊಂಡು ಬೇಕಾದ್ರೆ ನಾನೇ ಕಾಲ್ ಮಾಡ್ತೀನಿ ಬಿಡಪ್ಪ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ಬಿಡ್ತಾರೆ. ಮಾತಾಡೋಕೆ ಅಪರ್ಚುನಿಟಿಯನ್ನ ಕೊಡೋದಿಲ್ಲ. ಸರಿ, ಈಗ ಅಪ್ಲಿಕೇಶನ್ ಅನ್ನ ಕೊಟ್ಟು ಆಫೀಸ್ ನಿಂದ ಹೊರಗಡೆ ಬರ್ತಾರೆ. ಆಗ ಇವರಿಗೆ ಬೋನ್ ಡೆನ್ಸಿಟಿ ಮಿಷಿನ್ ನ ಕಳ್ಳಿ ಕಾಣಿಸ್ತಾರೆ. ಸೊ ಅವಳನ್ನ ಅಟ್ಟಿಸ್ಕೊಂಡೋಗಿ ಇವ್ರ ಮಿಷಿನ್ ನ ವಾಪಸ್ ಕಿತ್ಕೊಂಡು ಬರ್ತಾರೆ. ಈಗ ಇವ್ರ ಕೈನಲ್ಲಿ ಎರಡೆರಡು ಮಿಷಿನ್ ಇದೆ. ಮಗ ಹೇಳ್ತಾರೆ, ನೀನು ಇದನ್ನೆಲ್ಲ ಮಾರ್ಬೇಕಾಗಿತ್ತಲ್ಲಪ್ಪ, ಈ ಎರಡೆರಡು ಮಿಷಿನ್ ವಾಪಸ್ ತಂದಿದ್ಯಲ್ಲ, ಏನ್ ಕತೆ ಅಂತ. ಅವತ್ ರಾತ್ರಿ ಮತ್ತದೇ ಜಗಳ ಲಿಂಡಾದು. ನೀನ್ ಯಾವ್ದನ್ನು ಸೇಲ್ ಮಾಡಿಲ್ಲ, ನಿನ್ ಹತ್ರ ದುಡ್ಡಿಲ್ಲ, ನಿನ್ ಬಗ್ಗೆ ನಾನು ಕೇರು ಮಾಡೋದಿಲ್ಲ ಇನ್ಮೇಲೆ ಅಂತ. ನೆಕ್ಸ್ಟ್ ಡೇ ಮತ್ತೆ ಆ ಜೆ ಟ್ವಿಸ್ಲ್ ಅನ್ನ ಭೇಟಿ ಮಾಡ್ಲಿಕ್ಕೆ ಹೋಗ್ತಾರೆ ಕ್ರಿಸ್. ಬಟ್ ಅವರು ಆಸ್ ಯೂಶುವಲ್ ಬಿಸಿ, ಕ್ಯಾಬ್ ಅಲ್ಲಿ ಎಲ್ಗೋ ಹೋಗ್ತಿರ್ತಾರೆ. ನಾನು ಅದೇ ದಾರಿಲಿ ಹೋಗಬೇಕು ಅಂತ ಕ್ರಿಸ್ ಅವ್ರ ಜೊತೆ ಕೂತ್ಕೊಂಡು ಕ್ಯಾಬ್ ನಲ್ಲಿ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಹೋಗೋ ದಾರಿಯಲ್ಲಿ ತನ್ನ ಬಗ್ಗೆ ಹೇಳಲಿಕ್ಕೆ ಶುರು ಮಾಡ್ತಾರೆ. ಬಟ್ ಟ್ವಿಸ್ಲ್ ಇದನ್ನ ಯಾವ್ದನ್ನು ಕೇಳಿಸ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಇಲ್ಲ. ಕೈನಲ್ಲಿ ರೂಬಿಕ್ ಸ್ಕ್ವೇರ್ ಗೇಮ್ ಇಟ್ಕೊಂಡು ಅದನ್ನ ಆಟ ಆಡ್ತಾವ್ರೆ. ಈಗ ರೂಬಿಕ್ ಸ್ಕ್ವೇರ್ ನ ನಾನ್ ಸಾಲ್ವ್ ಮಾಡ್ತೀನಿ ಅಂತ ಕ್ರಿಸ್ ಟ್ವಿಸ್ಲ್ ಹತ್ರ ಸ್ಕ್ವೇರ್ ಅನ್ನ ತಗೊಂಡು ಸಾಲ್ವ್ ಮಾಡೋಕೆ ಪ್ರಯತ್ನ ಪಡ್ತಾ ಟ್ವಿಸ್ಲ್ ಅವರನ್ನ ಇಂಪ್ರೆಸ್ ಮಾಡ್ತಾರೆ. ಟ್ವಿಸ್ಲ್ ಪ್ರಪ್ರಥಮ ಬಾರಿಗೆ ಕ್ರಿಸ್ ಅವರನ್ನ ನೋಟಿಸ್ ಮಾಡ್ತಾರೆ. ಬಟ್ ಈಗಲೂ ಇವರಿಬ್ಬರ ನಡುವೆ ಮೀಟಿಂಗ್ ಫಿಕ್ಸ್ ಆಗಿರೋದಿಲ್ಲ. ಬಟ್ ಟ್ವಿಸ್ಲ್ ಅನ್ನ ಮೀಟ್ ಮಾಡ್ತಾ ಇವರು ಮನೆಗೆ ಹೋಗೋದು ಲೇಟ್ ಆಗಿರುತ್ತೆ. ಸೊ ಮನೆಗೆ ಫೋನ್ ಮಾಡ್ತಾರೆ. ಆಗ ಹೆಂಡತಿ ಲಿಂಡಾ ಗಂಡನ ಜೊತೆ ಮತ್ತೆ ಜಗಳ ಕಾಯ್ತಾರೆ. ನಾನು ನಿನ್ನನ್ನ ಬಿಟ್ಟು ಹೋಗ್ತೀನಿ, ನಿನ್ನ ಮಗನ್ನು ಕರ್ಕೊಂಡು ಹೋಗ್ತೀನಿ ಅಂತ ಮನೆ ಬಿಟ್ಟು ಹೊರಟು ಬಿಡ್ತಾರೆ. ಕ್ರಿಸ್ಗೆ ಮಗನ್ ಬಿಟ್ಟು ಇರೋಕಾಗೋದಿಲ್ಲ. ಸೊ ಎದ್ನೋ ಬಿದ್ನೋ ಅಂತ ಮನೆಗೆ ಓಡಿ ಹೋಗ್ತಾರೆ. ಮನೆಯಲ್ಲಿ ಅವ್ವ ಮಗ ಇಬ್ರು ಇರೋದಿಲ್ಲ. ಅಷ್ಟರಲ್ಲಿ ಕ್ರಿಸ್ಗೆ ಒಂದು ಕಾಲ್ ಬರುತ್ತೆ. ಕಾಲ್ ಮಾಡಿರೋದು ಯಾರು? ಅದೇ ಟ್ವಿಸ್ಲ್. ಬ್ರೋಕರೇಜ್ ಹೌಸಿಗೆ ಬಾ ಗುರು, ಮಾತಾಡೋಣ ಅಂತ ಕರೀತಾರೆ ಕ್ರಿಸ್ನ. ಸರಿ, ಮೀಟಿಂಗ್ ಫಿಕ್ಸ್ ಆಯ್ತು ಅಂತ ಖುಷಿ ಆಗ್ಬೇಕು, ಹೆಂಡತಿ ಬಿಟ್ಟೋದ್ಲು ಅಂತ ಬೇಜಾರಾಗಬೇಕು ಅಂತ ಗೊತ್ತಾಗ್ತಿಲ್ಲ ಕ್ರಿಸ್ಗೆ. ನೆಕ್ಸ್ಟ್ ಡೇ ಲಿಂಡಾ ಇರುವ ಮನೆಗೆ ಹೋಗ್ಬಿಡ್ತಾರೆ ಕ್ರಿಸ್. ನನ್ನ ಮಗನ ಹೇಗೆ ನನ್ನಿಂದ ದೂರ ಮಾಡ್ತಿದ್ಯಾ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ನಿನ್ಗೆ ಯಾಕೆ ಬೇಕು ಮಗ, ನಮ್ಮಿಬ್ರನ್ನ ನೀನು ಬೀದಿಗೆ ಎಳ್ದ್ಬಿಟ್ಟೆ, ನಿನ್ನಿಂದಲೇ ನಾವು ಈ ಪರಿಸ್ಥಿತಿಗೆ ಬಂದಿದ್ದು, ಹಂಗೆ ಹಿಂಗೆ, ನಾನು ನಿನ್ನ ಬಿಟ್ಟು ಹೋಗ್ತೀನಿ ಪರ್ಮನೆಂಟ್ ಆಗಿ ಅಂತ ಜಗಳ ಮಾಡ್ತಾರೆ ಮತ್ತೆ ಲಿಂಡಾ. ಸರಿ ಹೋಗಂಗಿದ್ರೆ ಹೋಗು ಅಂತ ಕ್ರಿಸ್ನು ಕೋಪ ಮಾಡ್ಕೊಂಡು ಹೇಳ್ಬಿಡ್ತಾರೆ. ಅಂಡ್ ಮಗನ ಕರ್ಕೊಂಡು ಮನೆಗೆ ಬರ್ತಾರೆ. ಮನೆಯಲ್ಲಿ ಇವರ ಮನೆ ಓನರು, ನೀನ್ ಎರಡು ತಿಂಗಳಿಂದ ಬಾಡಿಗೆ ಕೊಟ್ಟಿಲ್ಲ ಕಣಪ್ಪ, ನಿನ್ಗೆ ಇನ್ನ ಎಕ್ಸ್ಟ್ರಾ ಟೈಮ್ ಕೊಡೋಕ್ಕಾಗೋದಿಲ್ಲ, ಇನ್ನೆರಡು ವಾರದಲ್ಲಿ ನೀನು ಮನೆ ಖಾಲಿ ಮಾಡ್ಬೇಕು, ಇಲ್ಲ ಮನೆ ಐಟಮ್ಸ್ ಎಲ್ಲ ಆಚೆಗೆ ಬಿಸಾಕ್ತೀನಿ ಅಂತ ಹೇಳ್ತಾರೆ. ಸರಿ, ಎರಡು ವಾರದಲ್ಲಿ ಹೇಗಾದ್ರೂ ಮಾಡಿ ನಾನು ಬಾಡಿಗೆಯನ್ನ ತಂದು ಕೊಡ್ತೀನಿ ಅಂತ ಟೈಮ್ ತಗೊಂತಾರೆ. ಬಾಡಿಗೆ ಮಾತ್ರ ಕೊಟ್ರಾಗೋದಿಲ್ಲ, ಮನೆಗೆ ಫ್ರೀ ಆಗಿ ನೀನೇ ಪೇಂಟ್ ಮಾಡ್ಕೊಡ್ಬೇಕು ಅಂತಲೂ ಹೌಸ್ ಓನರ್ ಹೇಳ್ತಾರೆ. ಸೊ ಇವ್ರು ಏನ್ ಮಾಡ್ತಾರೆ, ಹಳೆ ಶರ್ಟ್ ಹಾಕೊಂಡು ಮನೆಗೆ ಪೇಂಟ್ ಮಾಡ್ತಿರ್ತಾರೆ. ಬಟ್ ಅವತ್ತು ಪೊಲೀಸ್ನವರು ಇವರನ್ನ ಹುಡ್ಕೊಂಡು ಬರ್ತಾರೆ. ಯಾಕಂದ್ರೆ ಇವರ ಪಾರ್ಕಿಂಗ್ ಟಿಕೆಟ್ಸ್ ಗಳು, ಟ್ರಾಫಿಕ್ ವೈಲೇಷನ್ ಟಿಕೆಟ್ಸ್ ಗಳನ್ನ ಇವರು ಪೇ ಮಾಡಿಲ್ಲ ಅಂತ. ಸೊ ಇವರನ್ನ ಜೈಲಿಗೆ ಎಳ್ಕೊಂಡು ಹೋಗ್ತಾರೆ. ಮನೇಲಿ ಮಗ ಒಬ್ಬಂಟಿಗನಾದ. ಸೊ ವಿಧಿ ಇಲ್ದಲೆ ಲಿಂಡಾಗೆ ಮತ್ತೆ ಕಾಲ್ ಮಾಡ್ಬೇಕಾಗಿ ಬರುತ್ತೆ, ಪ್ಲೀಸ್ ಅವನನ್ನ ಕರ್ಕೊಂಡು ಹೋಗು ಅಂತ. ಇನ್ನು ನೆಕ್ಸ್ಟ್ ಡೇ ಇವರಿಗೆ ಜಾಬ್ ಇಂಟರ್ವ್ಯೂ ಇದೆ. ಹತ್ತುವರೆಗೆ ಏನೋ ಜಾಬ್ ಇಂಟರ್ವ್ಯೂ, ಒಂಬತ್ತುವರೆಗೆ ಇವರು ಜೈಲಿನಿಂದ ಹೊರಗೆ ಬರ್ತಾರೆ. ನಂತರ ಜೈಲಿನಿಂದಲೇ ಅದೇ ಹಳೆಯ ಪೇಂಟ್ ಹೊಡಿಯೋಕೆ ಹಾಕೊಂಡಿದ್ದ ಬಟ್ಟೆಯನ್ನೇ ಹಾಕೊಂಡು ಎದ್ನೋ ಬಿದ್ನೋ ಅಂತ ಓಡಿ ಹೋಗ್ತಾರೆ ಆ ಬ್ರೋಕರೇಜ್ ಫರ್ಮ್ ಹತ್ರ. ಇಂಟರ್ವ್ಯೂ ಶುರುವಾಗತ್ತೆ. ಅಲ್ಲಿ ಹೇಳಲಿಕ್ಕೆ ಶುರು ಮಾಡ್ತಾರೆ, ನಾನು ಯಾಕೆ ಈ ತರ ವಿಚಿತ್ರವಾಗಿ ಡ್ರೆಸ್ ಹಾಕೊಂಡಿದೀನಿ ಅಂತ ಏನಾದ್ರೂ ಕತೆ ಕಟ್ಟೋಣ ಅಂತ ನಾನು ಥಿಂಕ್ ಮಾಡ್ತಿದ್ದೆ, ಬಟ್ ಯಾವ್ದು ಕತೆ ನನ್ಗೆ ಹೊಳಿಲಿಲ್ಲ. ಸೊ ನಾನು ಹಾನೆಸ್ಟ್ ಆಗಿ ಹೇಳ್ತೀನಿ ಕೇಳಿ, ದುಡ್ಡಿರ್ಲಿಲ್ಲ ಅಂತ ಫ್ರೀ ಪೇಂಟ್ ಮಾಡ್ಕೊಡು ಅಂತ ನಮ್ಮ ಲ್ಯಾಂಡ್ ಲಾರ್ಡ್ ಹೇಳಿದ್ರು, ಅದನ್ನ ಮಾಡ್ತಿದ್ದೆ. ಆಗ ಪಾರ್ಕಿಂಗ್ ಟಿಕೆಟ್ಸ್ ನಾನು ಪೇ ಮಾಡಿಲ್ಲ ಅಂತ ಪೊಲೀಸ್ನವರು ಅರೆಸ್ಟ್ ಮಾಡಿದ್ರು. ಸೊ ಜೈಲಿನಿಂದ ಈಗ ಎದ್ನೋ ಬಿದ್ನೋ ಅಂತ ಓಡಿ ಬರ್ತಿದ್ದೀನಿ, ಅದಕ್ಕೋಸ್ಕರ ಡ್ರೆಸ್ ಚೇಂಜ್ ಮಾಡ್ಲಿಕ್ಕೆ ನನಗೆ ಅವಕಾಶ ಸಿಗ್ಲಿಲ್ಲ ಅಂತ ಹೇಳ್ತಾರೆ. ಇವನ ಹಾನೆಸ್ಟಿಗೆ ಮೆಚ್ಕೊಂಡು ಇವರನ್ನ ಇಂಟರ್ನ್ ಆಗಿ ತಗೊಳ್ಳೋಣ ಅಂತ ಡಿಸೈಡ್ ಮಾಡ್ತಾರೆ ಸ್ಟಾಕ್ ಬ್ರೋಕರೇಜ್ ಅವರು. ಬಟ್ ಇಲ್ಲೊಂದು ಪ್ರಾಬ್ಲಮ್ ಇದೆ, ಇಂಟರ್ನ್ ಆಗಿ ಕೆಲಸ ಮಾಡಿದ್ರೆ ಯಾವುದೇ ದುಡ್ಡು ಕೊಡೋದಿಲ್ಲ, ಫ್ರೀ ಆಗಿ ಇಂಟರ್ನ್ ಆಗಿ ಕೆಲಸ ಮಾಡಬೇಕು. ಆರು ತಿಂಗಳು ಟ್ರೈನಿಂಗ್ ತಗೊಂಡ ನಂತರ ಇವರ ಪರ್ಫಾರ್ಮೆನ್ಸ್ ಚೆನ್ನಾಗಿದ್ರೆ ಅವರು ಕೆಲಸ ಕೊಡಬಹುದು. ಸೊ ಕ್ರಿಸ್ ಹಿಂದೆ ಮುಂದೆ ನೋಡ್ತಾರೆ, ದುಡ್ಡಿಲ್ದಲೆ ನಾನು ಹೇಗೆ ಕೆಲಸ ಮಾಡ್ಲಿ, ನನ್ನ ಮಗನ್ ಹೇಗೆ ಸಾಕ್ಲಿ ಅಂತ. ಕ್ರಿಸ್ ಡಿಸೈಡ್ ಮಾಡ್ತಾರೆ, ಆರು ತಿಂಗಳು ಹೇಗಾದ್ರೂ ಕಷ್ಟ ಬಿದ್ಬಿಡೋಣ, ಕಷ್ಟಪಟ್ಟು ಸ್ಟಾಕ್ ಬ್ರೋಕರೇಜ್ ಅನ್ನ ಕಲಿಯೋಣ ಅಂತ. ಸೊ ಬ್ರೋಕರೇಜ್ ಫರ್ಮ್ಗೆ ಕಾಲ್ ಮಾಡಿ ಇನ್ವಿಟೇಷನ್ ಅಕ್ಸೆಪ್ಟ್ ಮಾಡ್ಕೊಂತಾರೆ. ಇದೇ ಸಮಯಕ್ಕೆ ಒಬ್ಬ ಡಾಕ್ಟರ್ ಇವರ ಮಿಷಿನ್ ನ ಕೂಡ ತಗೊಂಡ್ಬಿಡ್ತಾರೆ. ಕೈನಿಗೆ ಸ್ವಲ್ಪ ದುಡ್ಡು ಬರುತ್ತೆ. ಆ ದುಡ್ಡಿನಲ್ಲಿ ಮಗನ್ಗೆ ತಿಂಡಿ ತಿನಿಸುಗಳನ್ನ ಕೊಡಿಸ್ತಾ ಹೇಗೋ ಸ್ವಲ್ಪ ದಿನ ಮ್ಯಾನೇಜ್ ಮಾಡೋದು ಅಂತ ಡಿಸೈಡ್ ಮಾಡ್ತಾರೆ ಕ್ರಿಸ್. ನೆಕ್ಸ್ಟ್ ಮಾರ್ನಿಂಗ್ ಇಂದ ಇಂಟರ್ನ್ಶಿಪ್ ಶುರುವಾಗತ್ತೆ. ಇವರ ಕೆಲಸ ಏನು, ದೊಡ್ಡ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಿರುವ ಎಂಪ್ಲಾಯೀಸ್ ಗಳ ಫೋನ್ ನಂಬರ್ ಅನ್ನ ಇವರಿಗೆ ಕೊಡ್ಲಾಗತ್ತೆ. ಅವ್ರಿಗೆಲ್ಲ ಕಾಲ್ ಮಾಡಿ ನಮ್ಮ ಸ್ಟಾಕ್ ಬ್ರೋಕರೇಜ್ ನ ಪ್ಲಾನ್ಗಳು ಹಿಂಗಿಂಗಿವೆ ಅಂತ ಎಕ್ಸ್ಪ್ಲೈನ್ ಮಾಡೋದು, ಅವರನ್ನ ಸ್ಟಾಕ್ ಬ್ರೋಕರ್ ಆಫೀಸ್ಗೆ ಕರೆತರೋದು. ಆ ನಂತರ ಮಿಕ್ಕವರು ಅವ್ರ ಹತ್ರ ಇನ್ವೆಸ್ಟ್ ಮಾಡಿಸುವ ಕೆಲಸವನ್ನ ಮುಂದುವರಿಸ್ತಾರೆ. ಸರಿ, ಇವರು ಇಂಟರ್ನ್ ಆಗಿ ಕೆಲಸವನ್ನ ಶುರು ಹಚ್ಕೊಳ್ತಾರೆ. ಇಂಟರ್ನ್ ಕೆಲಸ ಮಾಡೋದಲ್ದಲೆ ಆಫೀಸ್ ನಲ್ಲಿ ತಮ್ಮ ಮ್ಯಾನೇಜರ್ ಗಳಿಗೆ ಕಾಫಿ ಸಪ್ಲೈ ಮಾಡೋದು, ಡೋನಟ್ ಸಪ್ಲೈ ಮಾಡೋದು, ಈ ಕೆಲಸವನ್ನು ಮಾಡ್ಬೇಕಾಗಿ ಬರುತ್ತೆ. ಸಿಗಬೇಕಾದ ರೆಸ್ಪೆಕ್ಟ್ ಇವ್ರಿಗೆ ಸಿಗ್ತಿರೋದಿಲ್ಲ. ಆದ್ರೂ ಕೆಲಸ ಕರೆಯುವ ಬರದಲ್ಲಿ ಅಲ್ಲೇ ಇದ್ದಾರೆ. ಅಂಡ್ ಇವರ ಡೈಲಿ ರೂಟೀನ್ ಇದೇ ಆಗಿದೆ. ಬೆಳಿಗ್ಗೆ ಎದ್ದೇಳೋದು, ಆಫೀಸ್ಗೆ ಹೋಗೋದು, ದುಡ್ಡಿಲ್ದಲೆ ಕೆಲಸ ಮಾಡೋದು, ಸಾಯಂಕಾಲ ನಾಲ್ಕು ಗಂಟೆಗೆ ಪಬ್ಲಿಕ್ ಬಸ್ ಹತ್ತೋದು, ನಂತರ ಮಗನ ಪಿಕ್ ಮಾಡಿ ಆತನನ್ನ ಒಂದು ಹೋಟೆಲ್ಗೆ ಕರ್ಕೊಂಡು ಹೋಗೋದು. By the way, house owner ಮನೆಯನ್ನ ಖಾಲಿ ಮಾಡಿಸ್ಬಿಟ್ಟಿದ್ದಾರೆ, ಈತ ಬಾಡಿಗೆ ಕೊಟ್ಟಿಲ್ಲ ಅಂತ. ಸೊ ಇವರು ದುಡ್ಡಿರೋವರೆಗೂ ಹೋಟೆಲ್ ನಲ್ಲಿ ಇರೋದು ಅಂತ ಡಿಸೈಡ್ ಮಾಡಿರ್ತಾರೆ. ಈ ಕಡೆ ಇಂಟರ್ನ್ ಜೀವನ, ಆ ಕಡೆ ಮಗನನ್ನ ಸಾಕುವ ಜೀವನ, ಎರಡನ್ನು ಬ್ಯಾಲೆನ್ಸ್ ಮಾಡ್ತಾ ತುಂಬಾ ಕಷ್ಟಪಟ್ಟು ಇವರು ಸ್ಟಾಕ್ ಬ್ರೋಕರೇಜ್ ಅನ್ನ ಕಲ್ತ್ಕೊಂತಿದ್ದಾರೆ. ಇನ್ನು ಈ ಸ್ಟಾಕ್ ಬ್ರೋಕರೇಜ್ ಆಫೀಸ್ ನಲ್ಲಿ ಒಂದು ಎಕ್ಸಾಮ್ ಕೂಡ ಇರುತ್ತೆ. ಆ ಎಕ್ಸಾಮ್ ನ ಪಾಸ್ ಆದವ್ರಿಗೆ, ಪಾಸ್ ಆದ್ರೆ ಮಾತ್ರ ಅಲ್ಲ, ನೂರಕ್ಕೆ ನೂರು ಮಾರ್ಕ್ಸ್ ತೆಗೆದ್ರೆ ಕೆಲಸ ಕೊಡುವ ಚಾನ್ಸಸ್ ಇರುತ್ತೆ. ಸೊ ಹಗಲು ರಾತ್ರಿ ಅದಕ್ಕೆ ಓದ್ತಾ ಇರ್ತಾರೆ. ಹೀಗೆ ನಾಲ್ಕು ತಿಂಗಳು ಕಳೆಯುತ್ತೆ. ಒಂದೊಂದಾಗಿ ಇವರ ಸ್ಕ್ಯಾನರ್ಗಳು ಕೂಡ ಸೇಲ್ ಆಗಿದೆ. ಸೊ ಅವತ್ತಿನಿಂದ ಅವತ್ತಿಗೆ ಎಲ್ಲ ಸರಿದೂಗಿಸ್ಕೊಂಡು ಹೋಗ್ತಿದೆ. ಮಗನ ತಕ್ಕ ಮಟ್ಟಿಗೆ ಚೆನ್ನಾಗೆ ನೋಡ್ಕೊಂತಾವ್ರೆ ಕ್ರಿಸ್. ಎಲ್ಲ ಮಿಷಿನ್ಗಳು ಸೆಲ್ ಆಗಿರೋದ್ರಿಂದ ಬ್ಯಾಂಕ್ ನಲ್ಲಿ ಐನೂರ ಆರ್ನೂರು ಡಾಲರ್ ದುಡ್ಡು ಕೂಡ ಇರುತ್ತೆ. ಇಂಟರ್ನ್ಶಿಪ್ ಮುಗಿಯೋರ್ಗು, ಕೆಲಸ ಸಿಗೋವರೆಗೂ ಹೇಗೋ ಜೀವನ ಸಾಗಿಸ್ಬೋದು ಅಂತ ಖುಷಿಯಾಗಿರ್ತಾರೆ ಕ್ರಿಸ್. ಅಷ್ಟರಲ್ಲಿ ಇವ್ರಿಗೆ ಒಂದು ದೊಡ್ಡ ಶಾಕ್ ಕಾದಿದೆ. ಗವರ್ಮೆಂಟ್ ನಿಂದ ಟ್ಯಾಕ್ಸ್ ನೋಟಿಸ್ ಬಂದಿದೆ. ತುಂಬಾ ದಿನಗಳಿಂದ ನೀವು ಟ್ಯಾಕ್ಸ್ ಕಟ್ಟಿಲ್ಲ.
ಆ ಕಾರಣದಿಂದ ನಿಮ್ಮ ಅಕೌಂಟ್ ಇಂದ ಆರ್ನೂರು ಡಾಲರ್ಗಳನ್ನ ನಾವು ಕದ್ಕೊಂಡಿದೀವಿ, ಕದ್ಕೊಂಡಿರೋದೆಲ್ಲ ಕಟ್ ಮಾಡ್ಕೊಂಡಿದೀವಿ, ಇನ್ನ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಒಂಬತ್ತು ಡಾಲರ್ಗಳು ಮಾತ್ರ ಇದೆ ಅಂತ ಲೆಟರ್ ಬಂದಿದೆ. ಇನ್ ಟೋಟಲ್ ಇವ್ರ ಹತ್ರ ಕೇವಲ ಇಪ್ಪತ್ತೊಂದು ಡಾಲರ್ಗಳಿದೆ. ನನ್ನ ಮಗನ ಹೇಗೆ ನೋಡ್ಕೊಳ್ಳೋದು ಇದರಿಂದ, ಆತನ ರಾತ್ರಿ ಎಲ್ಲಿ ಮಲಗಿಸೋದು ಅಂತ ಟೆನ್ಷನ್ ಶುರುವಾಗುತ್ತೆ ಕ್ರಿಸ್ಗೆ. ಅಷ್ಟರಲ್ಲಿ ಅವರ ಹೋಟೆಲ್ ರೂಮ್ ಕೂಡ ಇವರ ವಸ್ತುಗಳನ್ನೆಲ್ಲ ಹೋಟೆಲ್ ನಿಂದ ಆಚೆ ಹಾಕಿದೆ, ದುಡ್ಡು ಕೊಡೋವರೆಗೂ ಹೋಟೆಲ್ಗೆ ಬರಂಗಿಲ್ಲ ಅಂತ. ಸೊ ಅವತ್ತು ರಾತ್ರಿ ಒಂದು ಪಬ್ಲಿಕ್ ಬಾತ್ರೂಮ್ ನಲ್ಲಿ ಮಗನನ್ನ ತೊಡೆಯ ಮೇಲೆ ಮಲಗಿಸ್ಕೊಂಡು ಟೈಮ್ ಪಾಸ್ ಮಾಡ್ತಾರೆ. ಎಷ್ಟೊತ್ತಾದ್ರೂ ಬಾತ್ರೂಮ್ ಬಾಗಿಲು ತೆಗ್ದಿಲ್ಲ ಅಂತ ಎಷ್ಟೊಂದ್ ಜನ ಬಂದ್ಲು ಬಾಗಿಲು ಬಡಿತಾರೆ. ಬಟ್ ಇವರು ಮಗನ ಕಿವಿಯನ್ನ ಮುಚ್ಕೊಂಡು ಮಗನ ಮಲಗಿಸ್ತಾ ಬಾಗಿಲನ್ನ ತೆಗಿಯೋದೇ ಇಲ್ಲ. ಒಂದಿನದಾಯ್ತು. ನೆಕ್ಸ್ಟ್ ಡೇ ಏನ್ ಮಾಡೋದು? ಮತ್ತೆ ಬೆಳಗ್ಗೆ ಎದ್ದು ಇಂಟರ್ನ್ಶಿಪ್ ಮುಗಿಸ್ಕೊಂಡು ಸಂಜೆ ಮಗನನ್ನ ಸ್ಕೂಲ್ ನಿಂದ ಕರ್ಕೊಂಡು ಹೋಮ್ಲೆಸ್ ಜನಗಳಿಗೆ ಮಾಡಿರುವ ಶೆಲ್ಟರ್ಗೆ ಹೋಗೋದು ಅಂತ ಡಿಸೈಡ್ ಮಾಡ್ತಾರೆ. ಬಟ್ ಶೆಲ್ಟರ್ ನ ಹೊರಗಡೆ ಎಷ್ಟೊಂದು ಜನ ಕ್ಯೂ ನಿಂತಿದ್ದಾರೆ. ಹೆಂಗೋ ಕ್ಯೂ ನಲ್ಲಿ ನಿಂತ್ಕೊಂಡು ನಮಗೂ ಒಂದು ಸೀಟ್ ಸಿಗಬಹುದು ಅಂತ ಟ್ರೈ ಮಾಡ್ತಾರೆ ಕ್ರಿಸ್. ಇನ್ನೇನ್ ಇವರಿಗೆ ಸೀಟ್ ಸಿಗಬೇಕು ಅಂದ್ರೆ ಒಳಗಡೆ ಒಂದು ರೂಮ್ ಸಿಗಬೇಕು. ಅಷ್ಟರಲ್ಲಿ ಮತ್ತೊಬ್ಬ ವ್ಯಕ್ತಿ ಕ್ಯೂನ ಜಂಪ್ ಮಾಡ್ಬಿಟ್ಟು ಇವರ ಸ್ಪಾಟ್ ಅನ್ನ ಹಿಡ್ಕೊಂಡ್ಬಿಡ್ತಾನೆ. ಅಲ್ಲಿ ಆ ವ್ಯಕ್ತಿಯ ಜೊತೆ ಜೋರು ಜಗಳ ಕಾಯ್ದು ತನಗೆ ದಕ್ಕಬೇಕಾಗಿರುವ ಸ್ಪಾಟ್ ಅನ್ನ ದಕ್ಕಿಸ್ಕೊಳ್ತಾರೆ ಕ್ರಿಸ್. ಸೊ ಮಗನಿಗೋಸ್ಕರ ಯಾವ ಹಂತಕ್ಕೆ ಹೋಗೋಕ್ಕೂ ರೆಡಿ ಇದ್ದಾರೆ ಅಪ್ಪ. ಫೈನಲಿ ಅವತ್ ರಾತ್ರಿ ಮಗನ್ನ ನೆಮ್ಮದಿಯಾಗಿ ಮಲಗಿಸ್ತಾರೆ. ಅಂಡ್ ರಾತ್ರಿ ಪೂರಾ ಇವರು ನಿದ್ದೆ ಮಾಡ್ದಲೆ ಪುಸ್ತಕವನ್ನ ಓದ್ತಾ ಕೂತ್ಕೊಂಡ್ರೆ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ. ಈಗ ಇವರ ಡೈಲಿ ರೂಟೀನ್ ಸ್ವಲ್ಪ ಚೇಂಜ್ ಆಗುತ್ತೆ. ಡೈಲಿ ಆಫೀಸ್ಗೆ ಹೋಗೋದು, ದುಡ್ಡಿಲ್ದಲೆ ಕೆಲಸ ಮಾಡೋದು, ಸಂಜೆ ಆಗ್ತಿದ್ದಂತೆ ಬೇಗ ಮಗನನ್ನ ಕರ್ಕೊಂಡು ಹೌಸ್ಲೆಸ್ ಪೀಪಲ್ ಗಳ ಶೆಲ್ಟರ್ ನ ಕ್ಯೂನಲ್ಲಿ ನಿಲ್ಲೋದು. ಹೀಗೆ ಇನ್ನೊಂದು ತಿಂಗಳು ಎರಡು ತಿಂಗಳು ಕಳೆಯುತ್ತೆ. ನಂತರ ಇವರ ಎಕ್ಸಾಮ್ ದಿನ ಹತ್ರ ಬರುತ್ತೆ. ಎಕ್ಸಾಮ್ ದಿನನೂ ಬಂದ್ಬಿಡುತ್ತೆ. ಎಕ್ಸಾಮ್ ದಿನ ಕೂಡ ಬೇಗ ಬೇಗ ಎಕ್ಸಾಮ್ ಅನ್ನ ಮುಗಿಸಿ ಶೆಲ್ಟರ್ ನಲ್ಲಿ ಕ್ಯೂ ನಿಂತ್ಕೊಳ್ಳೋಕೆ ಓಡ್ತಿದ್ದಾರೆ ಕ್ರಿಸ್. ಸರಿ, ಎಕ್ಸಾಮ್ ಮುಗಿಸ್ಕೊಂಡು ಹೊರಗಡೆ ಬರ್ತಾರೆ. ಈ ಕಂಪನಿಯ ಬಾಸ್ ಇವ್ರ ಹತ್ರ ಐದು ಡಾಲರ್ ಗಳನ್ನ ಕೇಳ್ತಿದ್ದಾರೆ. ನಂದು ಪರ್ಸ್ ನ ಮೇಲ್ಗಡೆ ಬಿಟ್ಟು ಬಂದ್ಬಿಟ್ಟಿನಿ, ಐದ್ ಡಾಲರ್ ಕೊಡು, ಈ ಟ್ಯಾಕ್ಸಿ ಬುಕ್ ಮಾಡ್ಬಿಟ್ಟಿದೀನಿ ನಾನು ಅಂತ. ಬಟ್ ಕ್ರಿಸ್ ಹತ್ರ ಇರೋದೇ ಐದ್ ಡಾಲರು. ಅವತ್ತು ಊಟ ಕ್ರಿಸ್ಟಫರ್ ಅಂದ್ರೆ ತನ್ನ ಮಗನಿಗೆ ಊಟಕ್ಕೆ ಅಂತ ಇಟ್ಕೊಂಡಿದ್ದಾರೆ. ನಾನೇ ಓಡೋಗಿ ಪರ್ಸ್ನ ತರ್ತೀನಿ ಅಂತ ಹೇಳ್ತಾರೆ. ಬಟ್ ಬಾಸ್ ಕೇಳೋದಿಲ್ಲ, ನಿನ್ನ ಹತ್ರ ಇರೋದೇ ಐದು ರೂಪಾಯಿ ಕೊಡಪ್ಪ, ಐದು ಡಾಲರ್ ಕೊಡಪ್ಪ, ನಾಳೆ ನಿಂಗೆ ವಾಪಸ್ ಕೊಟ್ಬಿಡ್ತೀನಿ ಅಂತಾರೆ. ಸೊ ವಿಧಿ ಇಲ್ದಲೆ ಐದು ಐದು ಡಾಲರ್ನ ತೆಗೆದು ಕೊಡ್ತಾರೆ ತಮ್ಮ ಪರ್ಸ್ನಿಂದ. ಅವತ್ ರಾತ್ರಿ ಮಗ ಉಪವಾಸ ಮಲ್ಕೊಂತಾನೆ ಅಂತ ಹೋಗಿ ಬ್ಲಡ್ ಡೊನೇಟ್ ಮಾಡ್ಬಿಟ್ಟು ಒಂದಷ್ಟು ದುಡ್ಡನ್ನ ತಗೊಂಡ್ ಬರ್ತಾರೆ. ಆ ದುಡ್ಡಿನಿಂದ ಮಗನಿಗೆ ಊಟ ಮಾಡಿಸ್ತಾರೆ. ಅಪ್ಪ ಕಷ್ಟ ಪಡ್ತಿರೋದನ್ನ ಮಗ ನೋಡ್ತಾನೆ ಇದ್ದಾನೆ. ಅಂಡ್ ಒಂದಿನ ಇದ್ದಕ್ಕಿದ್ದಂತೆ ತನ್ನ ಅಪ್ಪನ ಕೇಳ್ಬಿಡ್ತಾನೆ, ಅಮ್ಮ ನಿನ್ನನ್ನ ಬಿಟ್ಟೋಗಿದ್ದು ನನ್ನಿಂದ್ಲೇನಾ ಅಪ್ಪ, ನನ್ನನ್ನು ಸಾಕೋ ಕಷ್ಟ ಆಯ್ತು ಅಂತ ಬಿಟ್ಟೋದ್ಲಪ್ಪ ಅಂತ. ಇಲ್ಲ ಇಲ್ಲ, ಹಂಗೆಲ್ಲ ನೀನ್ ಏನೇನೋ ಅನ್ಕೊಳ್ಬೇಡ ಅಂತ ಮಗನ ಸಮಾಧಾನ ಮಾಡ್ತಾರೆ. ಅಷ್ಟರಲ್ಲಿ ಇವರ ಬಳಿ ಇರುವ ಬೋನ್ ಡೆನ್ಸಿಟಿ ಮಿಷಿನ್ ಅನ್ನ ಮತ್ತೊಬ್ಬ ಕಳ್ಳ ಕದ್ಕೊಂಡು ಹೋಗಿರ್ತಾನೆ. ಆ ಮಿಷಿನ್ ಇವ್ರಿಗೆ ಸಿಕ್ಕಿರುತ್ತೆ. ಅದನ್ನ ಬ್ಲಡ್ ಕೊಟ್ಟಿದ್ರಲ್ಲ ದುಡ್ಡು, ಆ ದುಡ್ಡಿನಿಂದ ರಿಪೇರಿ ಮಾಡಿಸಿ ಅದನ್ನು ಒಬ್ಬ ಡಾಕ್ಟರ್ಗೆ ಕಷ್ಟಪಟ್ಟು ಮಾರ್ತಾರೆ. ಮತ್ತೆ ಇವರ ಕೈಗೆ ಇನ್ನೂರ ಐವತ್ತು ಡಾಲರ್ ಸಿಗತ್ತೆ. ಇನ್ನೊಂದು ನಾಲ್ಕು ವಾರ ಮಗನನ್ನ ಆರಾಮಾಗಿ ನೋಡ್ಕೊಳ್ಬಹುದು ಅಂತ ಖುಷಿ ಪಡ್ತಾರೆ ಕ್ರಿಸ್. ಈ ಕಡೆ ಇಂಟರ್ನ್ಶಿಪ್ ಅಲ್ಲಿ ತನಗೆ ವಹಿಸಿರುವ ಕೆಲಸವನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಿದ್ದಾರೆ. ಆರು ತಿಂಗಳು ಇಂಟರ್ನ್ಶಿಪ್ ಮುಗಿಯೋಕೆ ಇನ್ನೇನ್ ಒಂದೇ ಒಂದ್ ದಿನ ಇದೆ. ಇಂಟರ್ನ್ಶಿಪ್ ಮುಗಿಯೋ ಅಷ್ಟರಲ್ಲಿ ಕ್ರಿಸ್ ಎಷ್ಟೊಂದ್ ಜನ ಕಸ್ಟಮರ್ಸ್ ಗಳನ್ನ ಕಂಪನಿಗೆ ತಂದು ಕೊಟ್ಟಿದ್ದಾರೆ. ಈಗ ಫೈನಲ್ ಡೇ. ಕಂಪನಿಯ ಬಾಸ್ ಗಳು ಕ್ರಿಸ್ ನ ಚೇಂಬರ್ ಒಳಗಡೆ ಕರೀತಾರೆ. ಒಳಗಡೆ ಕರೆದು ಬಾಸ್ ಗಳೆಲ್ಲ ಹೇಳ್ತಾರೆ, ಕ್ರಿಸ್, ನೀನ್ ತುಂಬಾ ಚೆನ್ನಾಗಿ ಎಕ್ಸಾಮ್ ನಲ್ಲಿ ಆನ್ಸರ್ ಮಾಡಿದ್ಯಾ ಅಂಡ್ ನಿನ್ನ ಕೆಲಸವನ್ನು ಸಖತ್ತಾಗಿ ನಿಭಾಯಿಸಿದ್ಯಾ. ಇದಕ್ಕೋಸ್ಕರ ನಾವು ನಿನ್ಗೊಂದು ಆಫರ್ ಕೊಡ್ತಿದೀವಿ. ನೀನು ನಮ್ಮ ಆಫೀಸ್ ನಲ್ಲಿ ಒಬ್ಬ ಬ್ರೋಕರ್ ಆಗಿ ಕೆಲಸ ಮಾಡಬಹುದು. ನಿನ್ಗೆ ಇಷ್ಟ ಇದ್ರೆ ಈ ಕೆಲಸವನ್ನ ಅಕ್ಸೆಪ್ಟ್ ಮಾಡ್ಕೊ ಅಂತ ಹೇಳ್ತಾರೆ. ಕ್ರಿಸ್ಗೆ ಸಂತೋಷವನ್ನ ತಡೆಯೋಕೆ ಆಗಲ್ಲ, ಕಣ್ಣಿಂದ ನೀರ್ ಬರ್ತಿದೆ, ಏನ್ ಮಾತಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ಫೈನಲಿ ಆರು ತಿಂಗಳು ಊಟ ಬಟ್ಟೆ ಕಟ್ಟಿ ಕಷ್ಟ ಬಿದ್ದಿದ್ದಕ್ಕೂ ಕೆಲಸ ಸಿಕ್ತು ಅಂತ ಖುಷಿ ಆಗ್ತಾರೆ. ಮಗನನ್ನ ಸಕ್ಕದಾಗಿ ನೋಡ್ಕೊಳ್ಬಹುದು ಅಂತ ಸಂತೋಷ ಆಗತ್ತೆ. ಜೊತೆಗೆ ಬಾಸ್ ಇವರಿಗೆ, ನಾನು ನಿನ್ನ ಹತ್ರ ತಗೊಂಡಿದ್ನಲ್ಲ ಐದು ಡಾಲರ್, ಅದನ್ನ ವಾಪಸ್ ಕೊಡ್ತೀನಿ ತಗೋ ಅಂತ ಐದು ಡಾಲರ್ನ ವಾಪಸ್ ಕೂಡ ಕೊಡ್ತಾರೆ. ಫೈನಲಿ ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಸಿಕ್ತು ಅಂತ ಕ್ರಿಸ್ ಖುಷಿಯಾಗಿ ಆಫೀಸ್ ನಿಂದ ಹೊರಗೆ ಹೋಗ್ತಾರೆ. ಈ ನಡುವಿನ ದಿನಗಳಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಇವರು ಖುಷಿಯಾಗಿದ್ದಾರೆ. ಇದೇ ಖುಷಿಯನ್ನ ಹರಸಿ ನಾನು ಎಷ್ಟೊಂದು ಕಷ್ಟಪಟ್ಟೆ ಅಂತ ಇವರಿಗೆ ರಿಯಲೈಸ್ ಆಗತ್ತೆ. ಮಗನ್ನ ತಬ್ಕೊಂಡು ಈ ಖುಷಿಯನ್ನ ಹಂಚ್ಕೊಳ್ತಾರೆ ಮಗನ ಜೊತೆ. ಮೂವಿಯ ಫೈನಲ್ ಸೀನ್ ನಲ್ಲಿ ನಮಗೆ ತೋರಿಸ್ತಾರೆ, ಕ್ರಿಸ್ ಗಾರ್ಡ್ನರ್ ಮೊದಲು ಸ್ಟಾಕ್ ಬ್ರೋಕರ್ ಆಗಿ ಕೆಲ್ಸಕ್ಕೆ ಸೇರ್ಕೊಂಡ್ರು. ನಂತರ ಗಾರ್ಡ್ನರ್ ರಿಚ್ ಅಂತ ತಮ್ಮದೇ ಓನರ್ ಓನ್ ಫರ್ಮ್ ಅನ್ನ ಕ್ರಿಯೇಟ್ ಮಾಡಿದ್ರು. ಕೋಟ್ಯಂತರ ರೂಪಾಯಿ ಹಣ ಗಳಿಸಿದ್ರು, ಎಷ್ಟೊಂದ್ ಜನಕ್ಕೆ ಕೆಲಸವನ್ನು ಕೂಡ ಕೊಟ್ರು ಅಂತ. ಇದು Pursuit Of Happyness ಕತೆ. Thank you so much watching. Take care, bye. Jai Hind, Jai Karnataka.